ಲೈಟ್ ದೇವರಿಂದ ನಮಗೆ ಬರ್ಲಿಕ್ಕೆ ಇರುವಂಥದ್ದು. ಯಾವುದೇ ಪ್ರಕಾಶ ಇವತ್ತು ಯಾರಿಗೂ ಗೊತ್ತಿಲ್ಲ. ಭಾರತ ಅಂತ ಹೇಳಿದ್ರೆ ದೇವರೊಟ್ಟಿಗೆ ಸೇರಿಕೊಂಡಿರುವವರು ಅಂತ. ಭಾ ಹೇಳಿದ್ರೆ ಪ್ರಕಾಶ. ಪ್ರಕಾಶ ಯಾವುದು ಅಂದ್ರೆ ಭಗವಂತ. ಆ ಭಗವಂತನೊಟ್ಟಿಗೆ ಸೇರಿರೋದ್ರಿಂದ ಭಾರತೀಯರು ಅಂತ. ಮತ್ತು ಭರತ ಆಳಿದ ಕಾರಣ ಭಾರತ ಅಂತಲ್ಲ, ಭರತರು ಸಾವಿರಾರು ಜನ ಬಂದು ಹೋಗಿದ್ದಾರೆ. ಆ ಭರತರು ಆಳಿದ್ದು ಭಾರತವನ್ನು. ದೇವರೊಟ್ಟಿಗೆ ಇರುವ ಜನರು ಇರುವುದರಿಂದಾಗಿ ಭಾರತ ಅಂತ. ಹಾಗೆ ನಾವೆಲ್ಲ ಭಾರತೀಯರು.
ರತ್ನಗರ್ಭ ಗಣಪತಿಂ ಸಮಶ್ರಯಾಮಿ ಸತತಂ. ರತ್ನವಚನಗೀಯಮಾನ ನಿಜಚರಿತ್ರವೈಭವಂ ತುಮುಲೇಶ ಶೇಖರಂ ಪ್ರಣಮಾಮಯ ಸ್ವರೂಪಿಣಂ. ಶಿವಸುತಂ ಹೇ ಭವದಮಖಿಲ ಭುವನ ಮಂಗಳಪ್ರದಂ. ಆ ವಿಜಯ ವಿನಾಯಕನೇ ಗಜಮುಖನೇ ಕರುಣಾಸಾಗರನೇ ವಿಜಯ ವಿನಾಯಕನೇ ಗಜಮುಖನೇ ಕರುಣಾಸಾಗರನೇ ಹರಿಹರ ಬ್ರಹ್ಮರು.
ಗಣಪತಿ ಅಶ್ವಪತಿಯ ಸುತಿ ಕೈಗೆ ಗಿರಿಪತಿ ಅಶ್ವಪತಿಯ ಸುತಿ ಕೈಗೆ ಒಲುಮೆ ತಿರುಗಿ ಸೋದೆ, ಒಲುಮೆ ತಿರುಗಿ ಸೋದೆ ಲಲನೀನ ಸುಪ್ರೀತಿ, ಒಲುಮೆ ಸಿರಿಗೆ ಸೋತಿ, ಒಲುಮೆ ಸಿರಿಗೆ ಸೋತಿ, ಒಲುಮೆ ಸಿರಿಗೆ ಸೋತಿ ಲಲನೀನ ಸುಪ್ರೀತಿ, ಲಲನೀನ ಸುಪ್ರೀತಿ, ಸುಪ್ರೀತಿ, ಸುಪ್ರೀತಿ.
ಪೀಳಿಗೆಯ ಜನರಿಗೆ ಸಮಸ್ತವೂ ಸನ್ಮಂಗಲವೂ ಆಗಬೇಕು ಅಂತ ಹೇಳಿ ಆ ದೇವಿಯಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಇವತ್ತಿನ ದಿವಸದಿಂದ ಮುಂದೆ ನಡತಕ್ಕಂತಹ ಬ್ರಹ್ಮ ಕಲಶದವರೆಗಿನ ಕೈಂಕರ್ಯಕ್ಕೆ ಯಾವುದೇ ರೀತಿಯಾದಂತಹ ಸಹಕಾರ ಇದ್ರೂ ನಿಮ್ಮಿಂದ ಆಗಿ ಎಲ್ಲರಿಗೂ ಉತ್ತರೋತ್ತರವಾದ ಅಭಿವೃದ್ಧಿಯನ್ನು ಮಾಡಿಕೊಡ್ಬೇಕು ಅಂತ ಆ ತಾಯಿಯಲ್ಲಿ ಎಲ್ಲರ ಪರವಾಗಿ ನಿಮ್ಮಲ್ಲಿ ಪ್ರಾರ್ಥನೆ ಮಾಡಿಕೊಳ್ತಾ ಇದ್ದಾರೆ. ದೇವಾನಾಂ ಸಕ್ಷಮುಪಸೈತಿ ಮಾ ವಯಂ ದೇವಾನ ಆಯು ಪ್ರತಿರಂತು ಜೀವಸೇ. ಅವರಿಗೆ.
ಲೈಟ್ ದೇವರಿಂದ ನಮಗೆ ಬರ್ಲಿಕ್ಕೆ ಇರುವಂಥದ್ದು. ಯಾವುದೇ ಪ್ರಕಾಶ ಇವತ್ತು ಯಾರಿಗೂ ಗೊತ್ತಿಲ್ಲ. ಭಾರತ ಅಂತ ಹೇಳಿದ್ರೆ ದೇವರೊಟ್ಟಿಗೆ ಸೇರಿಕೊಂಡಿರುವವರು ಅಂತ. ಭಾ ಹೇಳಿದ್ರೆ ಪ್ರಕಾಶ. ಪ್ರಕಾಶ ಯಾವುದು ಅಂದ್ರೆ ಭಗವಂತ. ಆ ಭಗವಂತನೊಟ್ಟಿಗೆ ಸೇರಿರೋದ್ರಿಂದ ಭಾರತೀಯರು ಅಂತ. ಮತ್ತೆ ಭರತ ಆಳಿದ ಕಾರಣ ಭಾರತ ಅದಲ್ಲ, ಭರತರು ಸಾವಿರಾರು ಜನ ಬಂದು ಹೋಗಿದ್ದಾರೆ. ಆ ಭರತರು ಆಳಿದ್ದು ಭಾರತವನ್ನು. ದೇವರೊಟ್ಟಿಗೇ ಇರುವ ಜನರು ಇರುವುದರಿಂದಾಗಿ ಭಾರತ ಅಂತ. ಹಾಗೆ ನಾವೆಲ್ಲ ಭಾರತೀಯರು ಅಂತ. ದೇವಸ್ಥಾನ ಹೇಳಿದ್ರೆ ದೇವರ ಸ್ಥೂಲ ಶರೀರ, ಅದರಲ್ಲಿ ಬಿಂಬ, ಮಹಾಬಲಿಪೀಠ, ಧ್ವಜಸ್ತಂಭ, ಆತ್ಮ ಅಂತ ಲೆಕ್ಕ. ಗರ್ಭಗೇಹಂ ಶಿರಪ್ರೋಕ್ತಂ ಶಿಖಿ ಶಿಖರಃ ಮಂಟಪಂ ದೇಹಂ ಪ್ರಾಕಾರಂ ಕರಮುಚ್ಯತೆ. ಅದು ಕೈಗಳು. ಇವತ್ತು ಈಗ ನಾವು ಸಮರ್ಪಿಸುವುದು ಕೈಗಳಷ್ಟೇ, ಇನ್ನು ಪಾದ ಬಾಕಿ ಉಂಟು ಹೊರಗೆ. ಗೋಪುರ ಅಂತ ಹೇಳಿದ್ರೆ ದೇವರ ಪಾದ. ಈಗ ಮೂಲಾಧಾರದಿಂದ ಅನಾಹತ ಆಜ್ಞಾವರೆಗಿರುವಂಥದ್ದು ಈಗ ಆಗಿದೆ. ಇದು ಯಾರಿಗೂ ಗೊತ್ತಿಲ್ಲ, ಅದಕ್ಕೆ ದೇವರಿಗೆ ಲೈಟ್ ಹಾಕುವಷ್ಟು ನಾವು ಮುಂದುವರೆದಿದ್ದೇವೆ. ಎಲ್ಲ ನೋಡಿ, ಆ ದ್ವಾರಗಳ ಕ್ರಮಗಳು ಕೂಡ ಹಾಗೆ. ಈಗ ಸಣ್ಣ ದ್ವಾರ, ಅನಂತ ಮತ್ತು ಬಿಂದು ಅಂತ. ಸಣ್ಣ ದ್ವಾರದಿಂದ ದೊಡ್ಡ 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 ವೈಡ್ ಸ್ಪೆಕ್ಟ್ರಮ್ ಆಗುದು ಹಾಗೆ. ನಮ್ಮ ಹೆಡ್ಲೈಟಿನಾಗೆ ಅಗಾಲಕ್ಕೆ ಹೋಗ್ಲಿಕ್ಕಿದೆ. ಇಲ್ಲೇ ಇದ್ರೆ ಅಲ್ಲಿ ದೊಡ್ಡದು ಯಾಕೆ ದ್ವಾರ, ಇಲ್ಲಿ ಸಣ್ಣದು ಯಾಕೆ?
ಈಗ ಆಕಾಶ ಅಂತ, ಗರ್ಭಗೇಹ ಅಂತ ಹೇಳಿದ್ರೆ ಆಕಾಶ, ಹೊರಗಿನದ್ದು ಇದು ವಾಯು, ಅದರಿಂದ ಹೊರಗೆ ಅಗ್ನಿ, ಅಗ್ನಿಯಿಂದ ಹೊರಗೆ ಜಲ, ಅದರಿಂದ ಹೊರಗೆ ಪೃಥ್ವಿ ಅಂತ ಪಂಚಪ್ರಾಕಾರಗಳು. ಈಗ ವಿಷಯ ಎಂತ ಗೊತ್ತಿಲ್ಲ
ಆಚಾರಿ ದೈಗುಳಿ ರಮೇಶ್.
ಈಗ ಯಾರಿಗೂ. ಈ ಇದೇ ಮೊದಲು ದೇವಾಲಯದ ಒಳಗೆ ಪ್ರವೇಶ ಇಲ್ಲದಿದ್ದದ್ದು ಯಾಕೆಂದ್ರೆ ದೇವರ ಶರೀರ ಹೇಳುವ ಕಾರಣ ಇಲ್ಲ. ನೀವು ನೋಡಿ, ಮಗು ಆದ್ರೂ ಕೂಡ ನಮ್ಮ ಮೈ ಮೇಲೆ ಇಲ್ಲಿವರೆಗೆ ಬರ್ಬೋದು, ಖುಷಿ ಆಗ್ತದೆ. ಮುಖಕ್ಕೆ ಬಂದ್ರೆ ಖುಷಿ ಆಗ್ತದೆ. ನಮ್ಮ ಮಗುವೇ ಮುಖದ ಮೇಲೆ ಹರಿದಾಡುದಿಲ್ಲ, ಹಾಗೆ ಒಳಗೆ ಹೋಗ್ಲಿಕ್ಕಿಲ್ಲ. ದುರ್ಗಾ ಪರಮೇಶ್ವರಿ ದೇವಸ್ಥಾನ ಕಂಬಾರು. ಇಲ್ಲಿ ಕೆಲ ವರ್ಷಗಳ ಹಿಂದೆ ಗರ್ಭಗೃಹ ಮತ್ತು ಮಂಟಪದ ಜೀರ್ಣೋದ್ಧಾರವನ್ನು ಮಾಡಿಕೊಂಡು ಆ ಸಂದರ್ಭದಲ್ಲಿ ಪೂರ್ಣ ಪ್ರಮಾಣದಲ್ಲಿ ಜೀರ್ಣೋದ್ಧಾರ ಮಾಡಿಕೊಳ್ಳಿಕ್ಕೆ ಆಗದಿದ್ದಂತಹ ಸಂದರ್ಭದಲ್ಲಿ ಜೀರ್ಣೋದ್ಧೃತಿಂ ಸ್ಥಾಪಿತ ಮಂತ್ರಬಿಂಬ ಗೃಹಾದಿ ಜೀರ್ತವು ಸಪದೀತಿ ಕುರ್ಯಾತ್ ದುಸ್ತೋನ್ಯತಾ ಚೇತ್ ವಿಪದೇ ತಥಾ ಚೇತ್ ಸುಸ್ತೋತ್ರ ದೇವೋ ಯದಿ ಸಂಪದೇ ಸ್ಯಾತ್ ಅಂತ ಶಾಸ್ತ್ರವಾಕ್ಯ. ಯಾವುದೇ ಒಂದು ದೇವರನ್ನು ನಾವು ಪ್ರತಿಷ್ಠಾಪನೆ ಮಾಡಿದಂತಹ ಆಲಯ ಅಥವಾ ಆ ದೇವರ ಬಿಂಬ ಅಥವಾ ಅದರ ಪೀಠ, ಅದೇ ಯಾವುದೇ ಇದರಲ್ಲಿ ಕೂಡ ತೊಂದರೆಗಳು ಕಂಡು ಬಂದಾಗ ಕಾಲಹರಣ ಮಾಡದೆ ಅದನ್ನು ಜೀರ್ಣೋದ್ಧಾರ ಮಾಡಬೇಕು ಅನ್ನುವಂಥದ್ದು ಶಾಸ್ತ್ರವಿಧಿ. ಆದರೆ ಕೆಲವೊಮ್ಮೆ ಎಂತ ಆಗ್ತಾ ಹೇಳಿದ್ರೆ, ಈಗ ನಮ್ಮಲ್ಲಿ ಅದೇ ಈಗ ಹೇಳಿದಾಗೆ ಕೆಲವೊಂದು ಯೋಗ ಸೇರಿ ಬರಬೇಕು ಅಂತ ಸಮಯ ಸಂದರ್ಭಗಳು, ಏನೋ ಒಂದು ದೀರ್ಘವಾದ ಕಾಲದಿಂದ ಆ ಗರ್ಭಗೃಹ ಮತ್ತು ಮಂಟಪದ ಜೀರ್ಣೋದ್ಧಾರ ಮಾಡಿಕೊಂಡು ದೇವರ ಬಾಕಿ ಬಾಹ್ಯ ಅಂಗಗಳ ಜೀರ್ಣೋದ್ಧಾರವನ್ನ ಈಗ ಒಂದು ವರ್ಷ ಹಿಂದೆಯಿಂದ ಆರಂಭಿಸಿಕೊಂಡು ಯಾವುದೇ ಕೆಲಸವನ್ನು ಮಾಡಬೇಕು ಅಂತಾದ್ರೂ ಕೂಡ ವಿನಾ ಸ್ಥಪತಿ ನಾಲ್ಕು ವಿಧ ಶಿಲ್ಪಿಗಳಿಲ್ಲದೆ ಯಾವುದೇ ಕೆಲಸವನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ. ಹಾಗೆ ಈ ಒಂದು ದೇವಾಲಯದ ನಿರ್ಮಾಣವನ್ನು ತಿಳಿದಂತಹ ಸ್ಥಪತಿ, ಹಾಗೆ ಅವ ಮಾಡಿದಂತಹ ಒಂದು ನೀಲಿನಕ್ಷೆ ಪ್ರಕಾರ ಆ ಕೆಲಸವನ್ನ ಮಾಡುವಂಥವರು ಸೂತ್ರಗ್ರಾಹಿ ಆಗ್ತಾರೆ. ಅದರ ಪ್ರಕಾರವಾಗಿ ಕೆತ್ತುವುದು ಮತ್ತು ಕಟ್ಟುವವರು ಅವರು ಬನ್ನಿ, ನಮ್ಮ ಪರಿವಾರ ಎಲ್ಲ ಸೇರಿ ನಾವು ಮಾಡಿರುವಂಥ ಕೆಲಸಗಳು. ಈ ಕೆಲಸಗಳಲ್ಲಿ ಏನಾದರೂ ಹೆಚ್ಚು ಕಡಿಮೆ ಬರ್ತದೆ. ಯಾಕೆ ಹೇಳಿದ್ರೆ ಯಾರು ಕೂಡ ಪರಿಪೂರ್ಣರು ಯಾರಿಲ್ಲ. ಪರಿಪೂರ್ಣ ಯಾವುದಂದ್ರೆ ದೈವಿಕವಾದ ಸಾನ್ನಿಧ್ಯಗಳು ಮಾತ್ರ. ಹಾಗೆ ನಾವು ಮಾಡುವಾಗ ಅಥವಾ ತರುವಂತಹ ವಸ್ತುಗಳಲ್ಲಿ ಎಲ್ಲದಲ್ಲಿ ಏನಾದರೂ ಹೆಚ್ಚು ಕಡಿಮೆ ಇರ್ತದೆ. ಯಾವುದೇ ಇದ್ರೂ ಕೂಡ ಅದನ್ನೆಲ್ಲ ಆ ದೇವಿ ಮನ್ನಿಸಿ ನಮಗೆ ಇನ್ನು ಮುಂದೆ ಇವತ್ತಿನಿಂದ ನಾಳೆಯಿಂದ ತೊಡಗಿ ಈ ಒಂದು ಪ್ರಾಸಾದದಲ್ಲಿ ಹೇಗೂ ಅವಳು ಪ್ರತಿಷ್ಠಾಪನೆ ಆಗಿದ್ದಾಳೆ. ಅವಳ ಬಾಹ್ಯ ಅಂಗಗಳೆಲ್ಲ ಇವತ್ತು ನೀವು ಊರವರೆಲ್ಲ ಸೇರಿ ಸುಂದರವಾಗಿ ಮಾಡಿದ್ದೀರಿ. ಇನ್ನೂ ಸ್ವಲ್ಪ ಹೊರಗಿನ ಅವಕಾಶ ಇದ್ದರೆ ಈ ಕ್ಷೇತ್ರ ಒಂದು ಮಹಾಕ್ಷೇತ್ರದ ಒಂದು ಎಲ್ಲ ಲಕ್ಷಣ ಇರುವಂತಹ ಒಂದು ಕ್ಷೇತ್ರ. ನಾನು ಶುರುವಿಗೆ ಬಂದಾಗಲೇ ಏನೋ ತಾಯಿ ಹೇಳಿಸಿದ್ಲು ನನ್ನ ಹತ್ರ. ಅಲ್ಲಿಂದ ಇನ್ನು ಬಾಕಿ ಇರುವಂತಹ ಆ ಒಂದು ಕೆಲಸ ಕಾರ್ಯಗಳು ಕೂಡ ಶೀಘ್ರವಾಗಿ ಒಂದು ಆಗುವಂತಹ ಸಹಾಯ ಪ್ರೇರಣೆ ದೇವಿ ಕೊಟ್ಟರು ಕೂಡ ಅದಕ್ಕೆ ಬೇಕಾದಂತಹ ಎಲ್ಲ ಕ್ರೋಢೀಕರಣಗಳಾಗಬೇಕು. ತನು ಮನ ಧನ ಅಂತ ಹೇಳಿದಾಗ ಎಲ್ಲ ಸೇರಿದ್ರೆ ಮಾತ್ರ ಆಗುವಂಥದ್ದು, ಬರೀ ನಾವು ಇದಾದರೆ ಆಗುದಿಲ್ಲ. ಅಂತಹ ಕೆಲಸವೂ ಕೂಡ ಇನ್ನು ಆದಷ್ಟು ಶೀಘ್ರವಾಗಿ ಈ ಒಂದು ಕಂಬಾರಿನಲ್ಲಿ ಆಗಿ ಆ ಕಲ್ಪಾಂತ ಸ್ಥಾಸ್ನು ಭಾವೇನ ಅಂತ ಹೇಳಿದೆ, ಕಲ್ಪಾಂತದವರೆಗೂ ಬರಬೇಕು ಹೇಳುವ ಉದ್ದೇಶದಿಂದ ನಮ್ಮ ಹಿರಿಯರು ಮಾಡಿರುವಂಥ ಕಲ್ಪ ಅಂತ ಹೇಳಿದ್ರೆ ಯಾರಿಗೂ ಗೊತ್ತಿರ್ಲಿಕ್ಕಿಲ್ಲ, ಅದು ಬ್ರಹ್ಮನ ಒಂದು ದಿವಸ ಅಂತ ಲೆಕ್ಕ. 864 ಕೋಟಿ ವರ್ಷಗಳು, ಅದರಲ್ಲಿ ಬ್ರಹ್ಮನ 50 ವರ್ಷ ರಾತ್ರಿ ಮತ್ತು 50 ವರ್ಷ ಹಗಲು ಅಂತ. ಈಗ ನಾವು ಶ್ವೇತವರಾಹ ಕಲ್ಪ ಹೇಳುವ ಹಗಲಿನಲ್ಲಿದ್ದೇವೆ, ರಾತ್ರಿ ಕಳೆದು. ಹಾಗೆ ಆ ಒಂದು ಇಡೀ ಅಂದ್ರೆ ಯಾವುದೇ ಸೂರ್ಯಚಂದ್ರರಿರುವಲ್ಲಿವರೆಗೆ ಅಂತ ಹೇಳಿದ ಹಾಗೆ ನಾವು ಆ ಒಂದು ಈ ಕ್ಷೇತ್ರ ಬೆಳಗಲಿ. ಹಾಗೆ ನಮ್ಮ ಎಲ್ಲ ಶಿಲ್ಪಿಗಳಿಂದಾಗಲಿ ಯಾರಿಂದಲೂ ನ್ಯೂನಾತಿರಿಕ್ತಗಳು ಸಂಭವಿಸಿದ್ರು ಕೂಡ ಆ ದೇವಿ ನಾವು ಶರಣಾಗತ ದೀನಾರ್ಥ ಪರಿತ್ರಾಣ ಪರಾಯಣೆ ಸರ್ವಸ್ಯಾರ್ತಿ ಹರೇ ದೇವಿ ನಾರಾಯಣ ನಮೋಸ್ತುತೆ ಹೇಳಿದ ಹಾಗೆ ತಾಯಿಯ ಪಾದಾರವಿಂದಗಳಲ್ಲಿ ನಾವು ಶರಣಾಗತಿಯಿಂದ ಬೇಡಿಕೊಂಡ್ರೆ ಅವಳೆಲ್ಲವನ್ನು ಕೊಡ್ತಾಳೆ. ಹಾಗೆ ಎಲ್ಲವೂ ಕೂಡ ಈ ನಮ್ಮ ಮಾತಾಶಿಲ್ಪಿ ಪಿತಾ ಆಚಾರ್ಯ ಹೇಳಿದೆ, ಇವತ್ತುವರೆಗೆ ಆ ಒಂದು ಬಾಲಾಲಯದಲ್ಲಿದ್ದಾಗ ನಮ್ಮ ಕೈಯಲ್ಲಿ ಅವಳು ಇರ್ತಾಳೆ ಅಂತ, ಹಾಗೆ ಪ್ರತಿಷ್ಠಾಪನೆ ಆದ ಮೇಲೆ ಆಚಾರ್ಯರ ಕೈಯಲ್ಲಿ ಇರ್ತಾಳೆ ಅಂತ, ಹಾಗೆ ನೋಡಿಕೊಳ್ಳುವಂತಹ ಒಂದು ಕೆಲಸ ನಮಗಿತ್ತು ಇವತ್ತುವರೆಗೆ. ಹಾಗಾಗಿ ಇವತ್ತು ನಾವೆಲ್ಲ ಶಿಲ್ಪಿಗಳು ಸಾಧಾರಣ 99% ಕೆಲಸಗಳು ಆಗಿದೆ, ಒಂದು ಸ್ವಲ್ಪ ಬಾಕಿ ಇರ್ಬೋದು, ಅದನ್ನು ಕೂಡ ಈಗ ನಾಳೆ ಬೆಳಿಗ್ಗೆಯೊಳಗೆ ಅವರೆಲ್ಲ ಮುಗಿಸಿಕೊಡ್ತೇವೆ ಹೇಳಿದ್ದಾರೆ. ಹಾಗೆ ಮಾಡಿದಂತಹ ಕೆಲಸಗಳಲ್ಲಿ ಯಾವುದೇ ಹೆಚ್ಚು ಕಡಿಮೆ ಇದ್ರೂ ಕೂಡ ಆ ಶಕ್ತಿಗಳು ಮನ್ನಿಸಿಕೊಂಡು, ಹಾಗೆ ಇಲ್ಲಿನ ಪ್ರಧಾನ ದೈವ ಜಟಾಧಾರಿಯ ಗುಡಿ ಕೂಡ ಒಂದು ಸುಂದರವಾಗಿ ಆಗಿದೆ. ಆ ಜಟಾಧಾರಿ ದೈವ ಹಾಗೆ ಮತ್ತೆ ನಾಗ ಎಲ್ಲ ಪರಿವಾರ ದೇವತೆಗಳು ಕೂಡ ಗಣಪತಿ ಶಾಸ್ತಾವು ಎಲ್ಲ ಹೊಸತಾಗಿ ಈಗ ದೈವಜ್ಞರು ಪ್ರತ್ಯಕ್ಷ ಜ್ಯೋತಿಷಂ ಶಾಸ್ತ್ರಂ ಅಂತ ಹೇಳಿದ ಹಾಗೆ ಆ ಒಂದು ದೈವಜ್ಞರ ಏನು ನುಡಿ ಅಷ್ಟಮಂಗಲ ಪ್ರಶ್ನೆಯಲ್ಲಿ ಬಂದಿದೆ, ಆ ಪ್ರಕಾರವಾಗಿ ಆ ಒಂದು ಕೆಲಸ ಕಾರ್ಯಗಳನ್ನು ನಾವು ಮಾಡಿಕೊಂಡಿದ್ದೇವೆ.
ಗಣಪತಿ ಶಾಸ್ತಾವು.
ಅದರಲ್ಲಿ ಎಲ್ಲ ಒಂದು ಇವತ್ತೇನಂತ ಕೇಳಿದ್ರೆ ಬಿಟ್ಟುಕೊಡುವಂಥದ್ದು ಹೇಳಿದ್ರೆ ಯಾವಾಗ ಶಿಲಾನ್ಯಾಸ ಮಾಡಿ ನಮಗೆ ನೀವು ಹಸ್ತಾಂತರಿಸಿ ಅದೇ ರೀತಿ ನಾವು ನಿಮಗೆ ಬಿಟ್ಟುಕೊಡಬೇಕು ಅನ್ನೋದು ಲೆಕ್ಕ. ಹಾಗೆ ಎಲ್ಲ ಚತುರ್ವಿಧ ಶಿಲ್ಪಿಗಳ ಪರವಾಗಿ ನಾನು ಈ ದೇವಾಲಯದ ಏನು ಹೊರಗಿನ ಆ ಒಂದು ಪ್ರಾಕಾರದ ರಚನೆ ಆಗಿದೆ ಅದನ್ನು ಮನಃಪೂರ್ವಕವಾಗಿ ಇವತ್ತು ನಿಮಗೆ ಅರ್ಪಿಸ್ತಾ ಇದ್ದೇನೆ.
ಒಂಜಿ ಇತ್ತ ಪನ್ಪುನೆ ವಿಷಯ ಅಂಚಿನ ಪಂಡ ನಮ್ಮ ಮಾಂತ ಸಂಕಲ್ಪದ ಪ್ರಕಾರ ಒಳಕುಂಜ ಜ್ಯೋತಿಷ್ ವಿದ್ವಾನ್ ವೆಂಕಟರಮಣ ಭಟ್ರ ಮುಖೇನ ಐರ್ದುಂಬು ನಮ್ಮ ಚೇಕೋಡು ಸುಬ್ರಹ್ಮಣ್ಯ ಭಟ್ರನ ಮುಖೇನ ಪ್ರಶ್ನಾ ಚಿಂತನೆ ಮಾಡ್ತಾನೆ ಅಷ್ಟಮಂಗಲ ಕೂಡ ಆರೋಗ್ಯ ಅನಾರೋಗ್ಯದ ನಿಮಿತ್ತವಾದ ನಮ್ಮ ಉಳಕುಂಜ ದೈವಜ್ಞ ಪರಿಹಾರ ಬಂಡದು ಮುಲ್ಪ ತಾಂಬೂಲ ಪ್ರಶ್ನೆ ತಿಳಿದು ಐಕ ನಮ್ಮ ವಿಮರ್ಶೆ ಮಸ್ತ್ ಮಲ್ಪಡಾದ ಬತ್ತುಂಡು. ಎಂಚಿನ ಮಂಡ ಮೂಜಿ ಮೂಜಿ ಸತಿ ವಿಮರ್ಶ ಮತ್ತ ಜಟದಾರಿದ ವಿಷಯ ಒಳಾಂಗಣ ಹೊರಾಂಗಣ ಒಂಜೇ ಆದುತ್ತಂತೆ ದುಂಬುದ ಆ ವ್ಯವಸ್ಥೆ ಇಡುತ್ತೆ. ನಾವು ಇತ್ತೆ ನಮ್ಮ ದೈವಜನ ಪ್ರಕಾರ ಚಿಂತನೆ ಒಳಾಂಗಣ ಹೊರಾಂಗಣ ಪ್ರತ್ಯೇಕ ಬತ್ತನ ಅಂಚನೆ ಸುತ್ತಕೊಳ್ಳಿಲ್ಲ ಪೂರ ಬತ್ತದ ಆಯಾಯ ಸ್ಥಾನೋಡು ಆಯಾಯ ದೈವ ಜಟಧಾರಿ ಅವಡು ಮಹಾಗಣಪತಿ ಅವರು ಶಾಸ್ತ್ರವನ್ನು ಉಂಟು. ಐನು ಮಾಂತ ನಕ್ಕ ಆ ದೈವಜ್ಞನ ಸೂಚನೆ ಪ್ರಕಾರ ವಾಸ್ತುತಜ್ಞರು ವಾಸ್ತುಶಿಲ್ಪಿಗಳು ಆ ನಕ್ಷೆ ಮಲ್ತು ಕೊಡ್ತಾರೆ. ಆ ಪ್ರಕಾರ ಮಾಂತ ಮೆಕಲೆ ಆಚಾರ್ಯ ಅವಳು ಮೇಸ್ತ್ರಿ ಅವಳು ಶಿಲ್ಪಿಗಳು ಶಂಕರ ಮುರುಡೇಶ್ವರನ ಪೂರ ಆ ಪ್ರಕಾರ ನಂಗೆ ಅಚ್ಚುಕಟ್ಟಾದ ಅಕ್ಲನ್ನು ಬೇರೆ ಅಕ್ಲನ್ನು ನಿರ್ವಹಿಸೋದು ಬರ್ತಾರೆ. ಅಂಚನೆ ವಾಸ್ತುಜ್ಞಾತ ಮುನಿಯಂಗಲ ಆರೆಡ ನಮ್ಮ ನಟು ಎಂಚಿನ ಬಂದ ನಮ್ಮ ವಿಷಯದಾಯ್ತಲ್ಲ ಕೊರೋನಾ ಸಂಭಾವನೆ ಅಥವಾ ಇಂಚಿನ ಇಟ್ಟು ಹೂವನ್ಲ ನಮ್ಮ ನರ್ಮರ್ಸ ನೂನ್ಯ ತಪ್ಪು ಐನು ಮಾತ್ರ ಮನ್ನಿಸಾದ ನಂಗೆ ಒಂಜಿ ಅನುಗ್ರಹ ಆರ್ನ ಬೋಡು ಅವ ತಂದೆ ಮಾಂತ ಬೇಲೆ ದಾಖಲೆ ಪೊರ್ಲು ದಾಖಲೆ ಬೇಲೆ ಮಲ್ತಾರೆ. ಅಪಾಗ ಆ ಸಮಯಡು ನಮ್ಮ ಆಡಳಿತ ನಮ್ಮ ಈ ದೇವಸ್ಥಾನದ ವತಿತಾವದು ಪಾತೆರಡಾವದು ಒಂಜಿ ವ್ಯತ್ಯಾಸ ಬತ್ತುಪ್ಪು ಅಥವಾ ಅಕ್ಲಿಗೆ ಮಂತಿನಂಚಿನ ಆ ಊಟೋಪಚಾರ ಮುಲ್ಪ ದಿಕ್ಕಿನಂಚಿನ ವ್ಯವಸ್ಥೆ ಓವಣ್ಣ ನ್ಯೂನ್ಯತೆ ಉಪ್ಪು. ಅಂಚಾತ್ ವಾ ನ್ಯೂನ್ಯತೆ ಮನಸ್ಸು ಮಂತ ಓಲ ದಿವಂದೆ ನಮ್ಮ ನನ್ನ ದುಂಬು ಕ್ಷೇತ್ರ ಆಪನಂಚಿನ ಬ್ರಹ್ಮಕಲಶೋತ್ಸವ ಪೊರ್ಲೂಡು ಅಕ್ಲ ಬತ್ತದ ಭಾಗವಹಿಸದ ನನ್ನ ದುಂಬಲ ವಾಸ್ತು ಆರೋಪ ಪಣ್ಲೆಕ್ಕನೆ ಬೇಲೆ ನಮ್ಮ ದಾಯ್ತವಂತ ಆಯರುಂಡು ನಂಗೆ ಗೊತ್ತು ಆಯರುಪ್ಪು ಆ ಸಮಯದ ಅಕ್ಲು ಪೂರ ಕೈ ಸೇರಿದು ಆ ಬೇಲೆನ ಮಾತ್ರ ನಡ್ಪಡೋದು ಕೊರಡು. ಅಂಚನೆ ನನ್ನೂರ ವ್ಯಕ್ತಿಗತವಾದ ಎಂಚಿನ ನಮ್ಮ ಬಾಯಿಡು ಬರ್ಪಂಚಿನ ಆ ಪಾತೆರಡು ಓಲ ಮನಸ್ಸಿಗೆ ದೇವಂದೇ ಮನ್ನಿಸಾದ ಒತ್ತಡ ನಂಗೆ ಮಾತೆರೆಗಲ ಉತ್ತರೋತ್ತರ ಶ್ರೇಷ್ಠ ರಡ್ಡು ಗ್ರಾಮದ ಜನತೆ ಆ ಅಪ್ಪನ ಸನ್ನಿಧಾನಕ್ಕೆ ಬರ್ತದೆ ಕೊಲ್ಲೂಡು ದಿನಕರಿ ಕೂಡ ಅಂಚಿನ ಪುಣ್ಯಕೀರ್ತಿ ಆ ಮಾತಾಯಿಗಲ ಜಟದಾರಿ ದೈವಗಳ ಸೇರ್ನ ಪಡೆದು ನಮ್ಮ ಸಮಸ್ತೆಲ್ಲ ಮಾಡ್ಕೊಂಡು ಚೆನ್ನಾಗಿ
ನೀವಲ್ಲಿಂದ
ಶಂಕರ ತಂದಾಗಿ ಮಾಡಿಕೊಟ್ಟಿದ್ದೀರಿ. ನಮ್ಮಿಂದ ಏನಾದರೂ ಇಲ್ಲ ಏನಿಲ್ಲ.
ರವೀಣ ಅದು ಬೇಡ,
ಹಾಂ, ಅದು ಮತ್ತೆ
ನೆಕ್ಸ್ಟ್ ದೇವರೇ
ಹಾಂ ಕಲರ್ ಆಚಾರ ಬರೋದು ಒಟ್ಟಾಗಿ ಬಳಕ ಬನ್ನಿ
ಆಚಾರ್ಯ.
ಕಿಂಚಿತ್ ಅಲ್ಲ ಪ್ರಸಾದ ಇನ್ನು ಉದಯ ಉದಯ ನಾನು ನಂಗೆ ಪಂಡನ ದಿನಟ್ಟು ಬೇಲೆ ಮಂತ್ ಬರ್ತಾರೆ ಊರೆಲ್ಲ.
ಅಂದ
ಅದೇ.
ಅಲ್ಲಿ ಬಂಗ ಬರ್ತಿಲ್ಲ ಅಂತ.
ಬನ್ನಿ.
ಬನ್ನಿ.
ಬನ್ನಿ. ಚಂದ್ರ.
ಆಯ್ತಾ? ಆಯ್ತಾ? ಆಯ್ತು.
ಆಲ್ಯಶೋಭೆ ಭಗವತಿ ಅಷ್ಟಲಕ್ಷ್ಮೀ ನಮಃ. ಮನಸೋದ್ದಿಷ್ಟ ಪ್ರಾರ್ಥನಾಂ ಸಮರ್ಪಯಾಮಿ. ಇವತ್ತಿನಿಂದ ಆರಂಭ ಮಾಡಿ 2ನೇ ತಾರೀಕಿನ ತನಕ, ಫೆಬ್ರವರಿ 2ನೇ ತಾರೀಕಿನ ತನಕ ಮಾಡ್ತಕ್ಕಂತಹ ಕುಂಭಾಭಿಷೇಕಕ್ಕೆ ಯಾವ ರೀತಿಯಾದಂತಹ ಧನಧಾನ್ಯಗಳ ಒಂದು ಅವಶ್ಯಕತೆ ಇದೆಯೋ ಅದೆಲ್ಲವನ್ನ ತಾಯಿ ಜಗನ್ಮಾತೆ ಮಹಾಲಕ್ಷ್ಮಿ ಇಲ್ಲಿ ನೆಲೆಗೊಂಡು ಮಾಡ್ತಕ್ಕಂತಹ ಕೈಂಕರ್ಯಕ್ಕೆ ಯಾವುದೇ ರೀತಿಯಾದಂತಹ ಅನಾನುಕೂಲ ಆಗದ ರೀತಿಯಲ್ಲಿ ಕೈ ಹಿಡಿದು ನಡೆಸ್ಕೊಡ್ಬೇಕು. ಧನ ಕನಕ ವಸ್ತು ವಾಹನಾದಿಗಳ ಸಮಸ್ತವೂ ಸಿಕ್ಕಾಗ ನಾವು ಒಂದು ಕಾರ್ಯವನ್ನ ಸಂಪೂರ್ಣವಾಗಿ ಮಾಡ್ಲಿಕ್ಕಾಗ್ತದೆ. ಹಾಗಾಗಿ ಆ ರೀತಿಯಾದಂತಹ ಕಾರ್ಯವನ್ನು ಈಗ ಮಾಡ್ಲಿಕ್ಕೆ ಹೊರಟಿದ್ದೇವೆ. ಕಲ್ಯಾಣ ಆಗಬೇಕು, ಲೋಕ ಕಲ್ಯಾಣಾರ್ಥವಾಗಿ ಮಾಡ್ತಕ್ಕಂತಹ ಈ ಕರ್ಮದಲ್ಲಿ ಯಾವುದೇ ರೀತಿಯಾದಂತಹ ನ್ಯೂನತೆಗಳು ಬರದೇ ಇದ್ದ ರೀತಿಯಲ್ಲಿ ಆ ತಾಯಿ ಜಗನ್ಮಾತೆ ಅಷ್ಟಲಕ್ಷ್ಮಿ ಸ್ವರೂಪಳಾಗಿ ಇಲ್ಲಿ ನೆಲೆ ನಿಂತು ನಮ್ಮನ್ನ ಕಾಪಾಡಬೇಕು, ನಮ್ಮನ್ನು ಹರಸಬೇಕು ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೊಂಡು ಹಾಕ್ಬಿಡಿ. ಮನಸೋದ್ದಿಷ್ಟ ಪ್ರಾರ್ಥನಾ ಸಮರ್ಪಯಾಮಿ.
ಶಾಂತಿ ಶಾಂತಿ ಶಾಂತಿ. ಲೋಕಾ ಸಮಸ್ತಾ ಸುಖಿನೋ ಭವಂತು.